ಅದಕ್ಕೆ ಅವರು ಇಲಿ ಬುರುಡಿಯಾಗಿ ಮಾಡಿಸ್ಯಾರ್ಲಿ.
ಮತ್ತ
ಅದ್ರ ಅಪೋಸಿಟ್ ಆಗಿ ನಾವು ಹೆಗ್ಗಣ ಬುರುಡಿಯಾಗಿ ಮಾಡಿಸೋಣ.
ಹಾ, ಹೆಗ್ಣಿದ್ದಂಗ ಐತದ.
ನೀನ್ ಹೆಂಡ್ತಿ ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ರ ನಿಂದ್ರಬೇಕು. ನೋಡ್ಲಿ ಆಟ ಅದು.
ಅಯ್ಯಯ್ಯ, ಇಟ್ಟು ಹೇಳಿದ್ರಲ್ಲ ಬಿಡ್ರಿ, ನಾ ಬನ್ನಿ ಅಂದ್ರೆ ಸಾಕ. ಯವ್ವ ಯವ್ವ ನನ್ನ ಗಂಡ ಬಂದ್ ಯವ್ವ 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 ನನ್ನ ಮೂಲ್ಯಾಗ ಈಗ.
ಯಾ ನೀನ್ ಹೆಂಡ್ತಿ ನಡಗಬೇಕಲೇ.
ಪಂಡಿತ್ರ, ನನ್ನ ಹೆಂಡತಿ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಅದ ಬಾಳ ಕೆಟ್ಟಾಕಿ
ಏ ದೇವತೆ ಇದ್ದಂಗ್ರಿ. ಏ ನಾ ಬಂದೆ ಅಂದ್ರೆ ನಾ ಊಟ ಮಾಡೋ ಮಟ್ಟ ಉಣ್ಣಲ್ಲಕ್ಕೆ.
ಯಪ್ಪ.
ಹಾ,
ಈ ಇನ್ನೀಗರ ಹೇಳಕತ್ತಿದ್ದೆ ನಾನು.
ಸುಮ್ಮರು ಬಂದಾಳ ಚಪ್ಪಲಿ ಬಡಿತಾಳೆ, ಇಲ್ಲಂದ್ರ ಸುಮ್ಮ ಏನ್ ಬಡಿಸ್ತೇನ, ಏ ಒದಸ್ತೇನ, ಮುಗಿಸ್ಬಿಡ್ಬೇಕು ಅದನ್ನ ಅಟ್ಟ.
ಅಲ್ಲಿ ನನ್ನ ಹೆಂಡ್ತಿ ಅಲ್ಲ ಬಾಳ ಯಾವ್ದೋ ಹೆಣ್ಣು ವಾಸನೆ ಬರಕತ್ತದಲ್ಲಿ.
ಅದಕ್ಕೆ ನನಗೆ ಗೊತ್ತೈತೆ ಅದು. ಹಾ, ಏ ಭಾರಿ ಒಳ್ಳೆ ಅವ್ವ, ಅಯ್ಯೋ, ನಾಚಿಗಿಡಿ ಬಂತು.
ನಾ
ಇದು ನನ್ನ ಬಂಗಾರ ಗುಂಡ ಬಂತು ಅಂದೆ. ಅವಿ ಬಂದಿ, ಅಯ್ಯ ನೀ ಬಂದಿದ್ದು ಗೊತ್ತಾಗಿಲ್ಲ.
ಬಾಳ ತಾತ. ಅಂದ್ರ ನಾ ಬರೋದು ಮೂರ್ ಮರಲಿ ದೂರ ನಿಂತ್ರ ವಾಸನೆ ಬರ್ತತನ ಹಂದಿ ಜಾತಕ್ಕೆ ನಾನು.
ಇಲ್ಲ, ಶೇಂಗಾ ಭಾಳ ತಿಂತಿದ್ಯಲ್ಲ ಅದು.
ಪಂಡಿತ್ರ ಮುಂದೆ ನನ್ನ ಬಗ್ಗೆ ಏನೋ ಉಗುಳಾಕತ್ತಿದ್ದಿ
ಅಯ್ಯೋ ಸುಂದರಿ, ನಾನಿನ್ನು ಉಗುಳಾಕತ್ತಿಲ್ಲ, ಹೊಗಳಾಕತ್ತಿದ್ದೆ.
ಏನಂತ?
ಪಂಡಿತ್ರ, ನನ್ನ ಹೆಂಡತಿ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಏನು
ಏ ಆಕಿ ಅದ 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 ತಡಿ, ಆಕಿ ಮನಸ್ಸಂದ್ರೆ ಏನ್ ತಿಳ್ಕೊಂಡ್ರಿ?
ನಾನ ಪಂಡಿತ್ರ, ನಾನ ನಾನ
ಊರ್ ಮುಂದಿನ ತಿಪ್ಪಿದ್ದಂಗ.
ಅಟ್ಟು ಹೊಲಸೈತೆ ಇದು.
ಏ ಹೊಲಸಂತ ಯಾಕೆ ತಿಳ್ಕೊತೀರಿ? ತಿಪ್ಪೆ ಅಂದ್ರೆ ಏನು? ಗೊಬ್ಬರ. ಆದ್ರೆ ಹೊಲಕ್ಕೆ ಹಾಕ್ತಾರ, ಗೊಬ್ಬರ ಬರ್ತೈತೆ, ಹೌದಲ್ಲ?
ಹಾ ಹಾ
ಅಂದ್ರೆ ದೊಡ್ಡ ಮನಸ್ಸು. ಹಾ, ಈಗ ತಿಪ್ಪೆಗೆ ಯಾರ ಕಸ ಹಾಕಿದ್ರೆ ಒಲ್ಲಂತೈತೆ, ಒಳಗೆ ತಗೊಂಡ್ಬಿಡ್ತೈತಿ.
ಇಲ್ಲ. ಹಾ
ಹಂಗ ಈಕಿ ಮನಸ್ಸು ಒಂದೇ.
ಗುಂಡ ಗುಂಡ, ನನ್ನ ಆಶ್ರಮದಾಗ 3 ತಿಂಗಳಾಗೈತೆ ಕಸ ಹಾಕಾಗಿ. ನಾನು ಹಾಕ್ಲೇನೋ?
ತೆಗಿ ಕಾಲ್ ತೆಗಿ. ಹ್ಞೂ ಹೇಳ್ರಿ ಹೇಳ್ರಿ. ಅವನು 3 ವರ್ಷ ಆತ ನನ್ನ ಕಸ ಹಾಕಕ ಪರ್ಮಿಷನ್ ಕೊಡವಳ್ಳಕಿ. ಇನ್ನು ನಿಮ್ಮ ಕಸ ತಂದು ಹಾಕ್ತಿರನ? ಯಾವ್ದ್ರ ಸಣ್ಣ ತಿಪ್ಪಿದ್ರೆ ನೋಡ್ಕೊ ಹೋಗು. ಏನೋ ಮರ ಸೀದಾ ಬರಕತ್ತವ್ರು. ಹೇ ಹಾ,
ಪಂಡಿತ್ರ, ನನ್ನ ಹೆಸರು ಬಂಗಾರಿ.
ಬಾಳ ಸೋರಿಸ್ಬೇಡ, ವೇಸ್ಟ್ ಆಕೈತಿ.
ಪಂಡಿತ್ರ, ನನ್ನಂಥ ಪತಿವ್ರತ ಹೆಣ್ಣು ಹಿಂದಕ್ಕಿದ್ರಲ್ರಿ ಅವರು.
ಯಾವ ಹಿಂದಿನ?
ನಾನು ನಿನ್
ಏ ಈ ಕಾಲ ಅಲ್ಲ, ಅವಾಗ ಒನ್ಸ್ ಅಪಾನ್ ಎ ಟೈಮ್
ಓ, ಒಂದಾನೊಂದು ಕಾಲದಲ್ಲಿ
ಹಾ, ಸೀತಾ, ತಾರಾ, ಅಹಲ್ಯ, ದ್ರೌಪದಿ, ಮಂಡೋದರಿ ಅವರೆಲ್ಲ ನನ್ ಮುಂದೇನ್ರಿ? ನರ್ಚ್ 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 ಇದ್ದಂಗ.
ನರ್ಜ್ ದೊಡ್ಡದಾತ. ನುಷಿ ನುಷಿ ನುಷಿ.
ಇಲ್ಲಿ ಯಾಕ್ಲೆ ತುರ್ಕಾಕ್ ಬರಾಕತ್ತಿ?
ನಿಮಗ ತಿಳಿಬೇಕಲ್ಲ, ಅವ್ರು ಹಿಂದಕ್ಕಿದ್ರಲ್ಲ,
ಹಾ,
ಹಾ
ಆ ಅವರೆಲ್ಲ ನನ್ನ ಹೆಂಡತಿ ಮುಂದೆ ಏನು?
ಯಾರವರು?
ಅವರು ಸೀತಕ್ಕ, ತಾರಕ್ಕ, ಮಂಡಕ್ಕ, ಚಂಡಕ್ಕ.
ತಂಡ್ಯಾಗ
ಪುಂಡ್ರಿ ಮಗನ ಅನ್ನಕ್ ಬರ್ಲಿಲ್ಲ ಅಂದ್ರೆ ಯಾಕೆ ಅನ್ನಕ್ ಹೋಗಿಲಿ?
ತಂಡ್ಯಾಗ ಬರೋವಲ್ರು
ಅವರು ದೇವಾನು ದೇವತೆಗಳು ಅವರು.
ಅವರೆಲ್ಲ ನನ್ನ ಹೆಂಡತಿ ಮುಂದೆ ಏನು?
ನೊರ್ಜ್ ದೊಡ್ಡದಾತ.
ಅವ್ವ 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 ಅವ್ವ,
ನುಸಿ ನುಸಿ ಇದ್ದಂಗ.
ಯಾಕೆ ತುರುಕಾಕ್ ಬರ್ತಿದಿ?
ನಮಗ ಹಂಗ ತುರುಕ್ಬೇಕು ಅನಿಸಿದ್ರೆ ತುರುಕಿ ಬಿಡದೆ ನಾವು.
ನನ್ನಂಥ ಪತಿವ್ರತ ಹೆಣ್ಣು ಮೂರು ಲೋಕ ಹುಡುಕಾಡಿದ್ರೆ ಸಿಗಂಗಿಲ್ರಿ ಪಂಡಿತ್ರು.
ಮೂರು ಲೋಕ ಇಲ್ಲ, ಇರೋ ಎಷ್ಟು ಲೋಕ?
ಎಷ್ಟು ಯಾವ
14 ಲೋಕ. ಅತಳ ವಿತಳ ಸುತಳ ಪಾತಾಳ ರಸಾತಳ ಭೂಮಿಲೋಕ ಸುರಲೋಕ ಚಂದ್ರಲೋಕ ನಾಲ್ಕ ನರಕ ಸಾಕ ಬೇಕ.
ಏ ಸಾಕೋ ಮಾರಾಯ, ಬಿಡು ಹೋಲೆ ಕಡೆ.
ಇಷ್ಟೆಲ್ಲ ಲೋಕದಾಗ ಬ್ಯಾಟ್ರಿ ಹುಡುಕಾಡಿದ್ರು ಸಿಗುದಿಲ್ಲ. ಇರೋದೊಂದು ಪೀಸ್ ನನ್ನ ಹತ್ರ ಬಂದೈತಿ.
ಚಾನ್ಸ್ ಲೇ ನಿಂದು.
ಕೇಳ್ತೀರೇನು ಮತ್ತ? ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ. ಮಬ್ಬು ಹಿಡಿಸಿದೆ ನಿನಗಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮುಳುಗಿಸ ಬಿಡುದಿಲ್ಲ ನೀನಾಗ. ಸಿಗ್ಬಾರ್ದ ಸಿಕ್ಕರ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ.
ಅವನು ಕುಣಸ್ಬೇಡ, ಎಲ್ಲ ಸಟ್ಲ್ ಮಾಡಿ ಹೋಗಿತ ನೋಡ ಅವ.
ಎಲ್ಲೆಲ್ಲಿ ಕಾಲು ಒಳ ಸಿಕ್ಕೋತಾವೋ ಏನೋ ಗೊತ್ತಿಲ್ಲ.
ಹಾ,
ಪಂಡಿತ್ರ, ಇದ್ರ ಮಾತು ತಗೊಂಡು ಏನ್ ಮಾಡ್ತೀರಿ ಹಂಗಂತ ಹೇಳಿ ಈ ವಿಷಯನ ನಿಮ್ ಸೆರಗೊಳಗ ಹಾಕೋರಿ ಪಂಡಿತ್ರ, ಹಾಕೋರಿ.
ಹೌದು ಬಿಡು.
ಏ ಗಂಟ್ ಹಾಕೋರ, ಏ ಗಂಟ್ ಗಂಟ್ ಹಾಕೋರು.
ಗುಂಡ ಒಂಟಿ ಸರಗಲಿ ಹೆಂಗೋ ಗಂಟ ಹಾಕೊಳಕ್ ಬರುತ್ತಾ? ಜೋಡಿ ಆದ್ರೆ ಪಂಟು ಹೊಡಿಯಕ್ ಅನುಕೂಲ ಆಗತ್ ನನಗ.
ಓಹೋ, ಅಂದ್ರೆ ನೀವು ಕರೆಂಟ್ ಹೋದ ಹೊತ್ನ್ಯಾಗ
ಚಳಿ ಚಳಿ
ಅನಸರನ. ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಗುಂಡ ಪಂಢರಪುರ ಪಿಂಡ್ರಿಗೆ ಸಾಕಟ್ಟು ಸಲೂನ್ ಐತೆ ಅಲ್ವಾಗ ತಲೆ ಬೋಳ್ಸ್ಕತ್ತಿನ.
ಆಯ್, ಅವ್ರ ತಲೆಗೆ ಯಾಕೆ ಗಂಟು ಬಿದ್ದೆ? ಹೋಲಿ ಬಿಡ್ರಿ ಪಂಡಿತ್ರ, ನಿಮಗ್ ನೋಡಕ್ ಬರುತ್ತೆ.
ಏನ್ ಹೇಳ, ಸಾಯ್ತೈತದು ಕೈಯದು ಕೈ.
ಕೈಯ
ಹಾ,
ನೀ ಏನ್ ಅನ್ಕೊಂಡಿ ಅಪ್ಪ?
ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನು ಹೇಳಬಲ್ಲೆವು, ಹೇಳದ್ದನ್ನು ಮಾಡಬಲ್ಲೆವು.
ಹೇ, ಅವ್ರು ಮಾಡಬಾರ್ದ ಮಾಡಿಬಿಟ್ರೆ ಆಗಬಾರ್ದ ಆಕ್ಕೈತಿ, ಬ್ಯಾಡ.
ನಾ ತೋರ್ಸಾಕೆ
ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಗುಂಡ ಪಂಢರಪುರ ಪಿಂಡ್ರಿಗೆ ಹೋಗ ಕಡೆ
ನಂದಿದೆ ಕಡೆದು.
ಗುಂಡ, ಇದಕ್ಕೆ ಕೈ ಅಂತಾರು, ಇದಕ್ಕೆ ಕೈ ಅಂತಾರೆ.
ಹಾ, ಹಂಗಂದ್ರೆ ಇದಕ್ಕೆ ಕಾಲ್ ಅಂತಾರೆ,
ಅದು ಕಾಲ ಅನ್ನೋದು ಗೊತ್ತಿಲ್ಲನ?
ಮತ್ತದು ಕೈ ಅನ್ನೋದು ನಮಗ್ ಗೊತ್ತಿಲ್ಲನು.
ಏ ಅಂತಿಂತ ಕೈಯಲ್ಲಿ ಅದೃಷ್ಟದ ಕೈ.
ಅದೃಷ್ಟದ ಕೈ.
ಆ ಆ
ಬನಶಂಕರಿಗೆ ಅದೃಷ್ಟ ಐತೆ.
ಯವ್ವ ನೆಕ್ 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 ಎಡಗೈ ಐತ್ ನೆಕ್. ಅದೇ ಆಕಿ ನೀರ ಒಯ್ಯಲ್ಲಪ್ಪ ಆಕಿ.
ಏನೋ ಉಪ್ಪು ಪತ್ಲೆ
ಉಪ್ಪುಪ್ಪು ಪುಣ್ಯನಿಂದ ಅದ ನೋಡು. ಟಮಾಟಿ ಚಟ್ನಿ ಗಿಟ್ನಿ ಎಲ್ಲ ಬರ್ತದೆ ಅದ್ರ.
ಏನಮ್ಮ ಕೈ ತಕೊಂಬರ್ಬೇಕಿಲ್ಲ ಸ್ವಚ್ಛಾಗ.
ತೊಳ್ಕೊಂಡು ನನಗೇನು ಗೊತ್ತು ನೀವು ನೆಕ್ತಿ.
ಹಾ, ಮೊದ್ಲೇ ಹೇಳ್ಬೇಕು ನೀವು. ಆಕಿ ಚೊಚ್ಚಾಗಿ ತಕೊಂಬರ್ತಿದ್ಲು.
ಇದೆಲ್ಲ ಮೊದ್ಲೇ ಹೇಳ್ಬೇಕ. ನ್ಯಾಕತ್ತೀನಿ ಬಾಯವ್ವ ಅಂತ. ಎಲ್ಲಿಂದ ಎಲ್ಲಿಗೆ ಹಚ್ಚಿದ್ರಿ ಅಯ್ಯವ್ವ ನನ್ನ.
ಅವ್ರು ಚಂದ ಕೇಳಿದ್ರೆ ನಾ ಏನ್ ಮಾಡ್ಲಿ?
ನೀನು ಬಾರ್ ತಿಂಡೇವನ ಮತ್ತೆ ಹೋಗಿ ಹೋಗಿ ಎಡಗೈ ನಕ್ತಾರನು.
ಲೇ ನನಗೇನು ಗೊತ್ತ ಅಲ್ಲೇ ಸೋಮ ನಿಂದ್ರು. ಏಯ್ ಏನಾಗಕತ್ತ ಇಲ್ಲ.
ಈಗೂ ಕಾಣವಲ್ತ ಆ ಉಗುರು ಸಂಧ್ಯಾಗ ನೋಡು.
ಬೇಡ,
ಬೇಡ, ಯಾವ ಏನು ಅದೇನೋ ಮಾಡಿಡ್ತೀನಿ.
ನಮ್ಮದಂತ ಮಾಡಿದ್ನಿ ಅದು.
ನೀ ಮೌನ ಪಂಡಿತ ಅಂತ ಯಾವ ಕರ್ದಾವ್ ನಿನ್ನ? ಯವ್ವ, ಇಟ್ಟು ವರ್ಷ ಆತ ನನ್ನ ಹೆಂಡ್ತಿನ ವಾ ಅನಿಸಿಲ್ಲ ನಾನು. ಒಂದ ಹೊಡೆತಕ್ಕೆ ವಾ ಅನಿಸ್ಬಿಟ್ಟಿಲ್ಲ.
ಅದಕ್ಕೆ ಗುಂಡ ನೀನ ಹಿಂದೆ ಉಳ್ಕೊಂಡಿ. ಗಂಡಸಿಗೆ ಏನು ಗೊತ್ತಿರ್ಲಿಲ್ಲ ಅಂದ್ರೆ ಮೂರು ಗೊತ್ತಿರ್ಬೇಕು.
ಯಾವುದು?
ಒಂದನೇದು ಹಿಡ್ತ, ಎರಡನೇದು ಬಡ್ತ, ಮೂರನೇದು ಜಡತ. ಇವು ಮೂರು ಗೊತ್ತಿದ್ರೆ ಮಾತ್ರ ನಿಜವಾದ ಗಂಡಸು ಅಂತ.
ಹಾ, ಈ ಕೈ ಯಾಕೆ ಹಿಚ್ಕಿದಿ ಅಟ್ಟು ಹೇಳು.
ಅವ್ರು ಯಾರು?
ನಾ
ನನ್ನ ಹೆಂಡ್ತಿ.
ಏ ನನ್ನ ಹೆಂಡತಿ ಅಂದ ಅನ್ನ ಅಂದ್ರು.
ಅಂದ ನೋಡ ನೀನು. ಅಂದ್ರ ಅಂದ್ರ ನೋಡ, ನಿನಗೆ ಯಾರು ಹೆದರ್ಕಿನ?
ಇಲ್ಲ, ಅವನೊಂದು ಇಲ್ಲ ಇಲ್ಲ, ಅವನ್ ತಿಂಡಿ ಒಮ್ಮೆ ಮುಗಿಲ್ ತಡಿ. ಅವನು ಬರೀ ಮಂದಿ ಕೈ ಓದಿಸ್ತೀನಿ ಅವನು.
ಈಗ ಆಯ್ತಪ್ಪ ನೀನ್ ಹೆಂಡ್ತಿನೇ. ಅದ್ರಕ್ಕಿಂತ ಮುಂಚೆ ಯಾರು ಅವರು?
ಯಾರು ಯಾರು?
ಏ ಅವು ಹೆಣ್ಮಕ್ಳು.
ಅಯ್ಯ ಅಯ್ಯ,
ನೀ ಹೆಣ್ಮಗಳನು?
ಏ ನಿಮ್ಮ
ನಂಗೆ ಗೊತ್ತೇ ಇಲ್ಲ ಬಿಡು.
ಹ್ಞೂ ನೋಡು, ಗೊತ್ತಿಲ್ಲಾರ್ದು ಗೊರ್ತ ಮಾಡಿದ್ನ್ಯಾನ.
ಹೆಣ್ಣಿದ್ದಿದ್ದಕ್ಕ ಕಟ್ಕೊಂಡಿನ ನಾನು ಅದನ್ನ.
ಹಂಗಲ್ಲಪ್ಪ, ಹೆಣ್ಮಕ್ಳು ಬಾಂಡಿ ತಿಕ್ಕಿ ತಿಕ್ಕಿ ಕೈಯನ್ನು ಗೆರಿ ಸೋದ್ ಬಿಟ್ಟಿರ್ತಾವ.
ಹಾ,
ಇಲ್ಲಿ ಹಿಚ್ಚಿಗಿದ್ರ ಇಲ್ಲಿ ಹೇಳತ್ತಾವ.
ಓ, ನೀವು ಹಿಚಿಕಿಚಿಕೆ ಬೇಬಿಸಿ ನೋಡೋರು ಅದ ಕೈ ನೋಡ್ರಿ.
ಏನು ಹಾ
ನೀವು ಇಷ್ಟು ಕಂಡೀಷನ್ ಮಾಡ್ತೀರಿ, ನಾವು ಒಂಚೂರು ಕಂಡೀಷನ್ ಮಾಡ್ತೀವಿ ನೋಡ್ರಿ.
ಮಾಡಲ್ಲ.
ಇದು ಮುನ್ಸಿಪಾಲ್ಟಿ ಜಾಗ.
ಹ್ಮ್
ಇಲ್ಲಿಂದ ಇಲ್ಲಿವರೆಗೂ ತಾಲೂಕಾ ಪಂಚಾಯತಿ, ಇಲ್ಲಿಂದ ಇಲ್ಲಿವರೆಗೂ ಜಿಲ್ಲಾ ಪರಿಷತ್ತು.
ಹ್ಮ್
ನಿಮ್ದು ಏನ ಕೆಲ್ಸ ಇದ್ರು ಮುನ್ಸಿಪಾಲ್ಟಿಯಾಗ ಮುಗಿಸ್ಕೋಬೇಕು. ಅದನ್ನು ಬಿಟ್ಟು ತಾಲೂಕಾ ಪಂಚಾಯತಿ ಬಂದು ಮುಂದೆ ಬೆಂಗಳೂರು ವಿಧಾನಸೌಧ ಹೊಕ್ಕರ್ನ ಏನ್ ಮಾಡ್ಲಿ?
ನನ್ನ ಬಗ್ಗೆ ಬಹಳ ತಪ್ಪು ತಿಳ್ಕೊಂಡಿನ ಮಣ್ಣಿ. ನಮ್ಮ ಕೆಲಸ ಏನಿದ್ರು ಆ ಪಂಚಾಯತಿ ಈ ಪಂಚಾಯತಿ ತಾಲೂಕ್ ಪಂಚಾಯತಿ ಇರಲ್ಲ.
ಮತ್ತ
ನಾವ್ ಏನಾದ್ರೆ ಡೈರೆಕ್ಟ್ ಕೈ ಹಾಕೋದು ಕೇಂದ್ರಕ್ಕ.
ಯವ್ವ,
ಸರಿ ಬಂದಾನಿಲ್ ತಾಮ್ ತಾಮ್ ತಾಮ್. ಈಗ ಒಂದು ಗಾಡಿ ಬರುತ್ತಂತ ಹೇಳಿದ್ನಿಲ್ಲ, ಬಂತಿಲ್ಲ ಗಾಡಿ. ನಾ ಭಾಳ ಭವಿಷ್ಯಗಾರಿ ಅದಿನ್ನ. ಚಕ್ರ
ಆ ತಿರುಗು
ಚಕ್ರ ಚಕ್ರ.
ತಿರುಗು.
ನೀನ್ ಯಾಕೋ ತಿರುಗ್ತಿ?
ನೀವ ಅಂದ್ರಲ್ಲ ಚಕ್ರ.
ಕೈರೇಖೆ ಚಕ್ರ.
ಹಾ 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 ಹಾ.
ಶಂಕ ಶಂಕ.
ಅವ ಓ ನೀವ ಅಂದ್ರಲ್ಲ ಶಂಖ.
ನೀ ಯಾಕೆ ಹೊಯ್ಕೊಳಕತ್ತಿ? ಇದೇ ಕೈರೇಖೆ ಚಕ್ರ, ಏಕಚಕ್ರ, ಸದಾಭೋಗಿ ದ್ವಿಚಕ್ರ, ರಾಜ್ಯ ಪಂಡಿತ ತ್ರಿಚಕ್ರ, ಲೋಕ ಸಂಚಾರಿ.
ಹಾ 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 ಹಾ. ಆ ತುದಿಗೆ ಹಿಂದಿನ ತುದಿಗೆ ನೀನು ಕಟ್ಟಿದ್ರೆ ಹೆಂಗಾಬಾರ್ದ ಅಂತ.
ಯಾಕಲೆ
ಇಲ್ಲ ಉಪದ್ಯ ಬಾಳೆದಿ ನೀನು, ಅದಕ್ಕಂದೆ.
ನೀನ್ ಹೆಂಡ್ತಿ ಒಂದು ಊರಾಗ ನಿಂದ್ರಂಗಿಲ್ಲ ನೋಡ್ಲಿ.
ಏ ನಮ್ಮ ಹಣೆ ಬರ್ದಾಗ ಹಂಗೈತಿ. ಈ ಗಾಡಿ ಹೆಂಗ್ ಓಡಾಡ್ತಾವಲ್ಲ, ನಾವು ಹಂಗ ಓಡಾಡದ. ಎಲ್ಲಾರ ಕಾಲಾಗು ನಾಯಿಗೆರಿ ಇದ್ರೆ ನಮ್ಮ ಕಾಲಾಗ ನಾಯಿನ ಸತ್ತಾವು.
ಇರ್ಬೇಕು ಇರ್ಬೇಕು.
ಹ್ಮ್.
ಏನಾತ್ರಿ ಈಗ?
ಏನು
ಅನಾಹುತ ಕಣೋ, ಅನಾಹುತ.
ಏನಾತು?
ಅನ್ನ ಸಾಕಷ್ಟಿದೆ ಕಣೋ,
ಅಯ್ಯಪ್ಪ, ಅನ್ನ ಭಾಳ ಐತಿ.
ಬಾಳ ಐತಿ.
ಹಾ, ಟಮಾಟಿ ಸಾರು, ಬದ್ನಿಕಾಯಿ ಪಲ್ಯ.
ಇಲ್ಲಿ ಪುಂಡಿಪಲ್ಲಿ ಚಟ್ನಿ ಐತಿ ಬಾ ಇಲ್ಲಿ.
ಯಾ ಪಂಡಿತ್ರ, ಇದೆಲ್ಲ ಐತ್ರ ಅಡಿಗೆ
ಅವ್ವ
ಅಡಿಗೆನ ಮಾಡ್ತಿದ್ದಿಲ್ಲ ಅಂತ. ಅನ್ನ ಅಂದ್ರೆ ಅನ್ನದ ರೇಖೆ.
ಓ ಗೆರಿ.
ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಅಕ್ಕಿರುವರೆಗೂ ಅನ್ನಕ್ಕೆ ಬರವಿಲ್ಲ.
ಎಂತ ಮಾತು! ತಲೆಯಲ್ಲಿ ಏನಿರುವರೆಗೂ ತಿಂಡಿಗೆ ಕೊರತೆ ಇಲ್ಲ ಅನ್ನಂಗಾತ.
ಸುಮ್ಮನಿಂದ್ರ ಅಪ್ಪಿಂಡ್ರಿಕೆ.
ಹ್ಮ್.
ಸಣ್ಣ ಸಣ್ಣ ಹುಡುಗರ ಅದಾವ, ಎಲ್ಲ ಹೆದ್ರಿ ಎದಿ ಮಾಡ್ಕೋತಾವಂತಿನ್ನ.
ಅನಾಹುತ.
ಮತ್ತೇನಾತು?
ಮತ್ತ
ನಿನ್ ಹೆಂಡತಿ ಪವಾಡ ಮಾಡ್ತಾಳೆ ಕಣೋ,
ಅಯ್ಯಪ್ಪ, ಏನ್ರಿಪ್ಪ ಹೇಳ್ರಿ.
ಭಾರಿ ಪವಾಡ.
ಏ ಹೇಳ್ರಿ, ಏನ್ ಹೇಳ್ರಿ?
ತತ್ತಿಯಿಂದ ಆಮ್ಲೆಟ್ ಮಾಡ್ತಾಳೆ.
ನೋಡವ
ಹೇಳು ಮಾರಾಯ, ಹೇಳು ಮಾರಾಯ.
ಏ ನೀನು ಅನಾಹುತ ಪವಾಡ ಅವಾಗೇ ಹೇಳಿದ್ನೇನ ನೀನು ಬಹುಶಃ.
ಏನಂತ ಎಗ್ ರೈಸ್ ಮಾಡ್ತಾನಂತೇಳಿ.
ಯಾವ ಮಾರಾಯ ಮತ್ತ ನಿನ್ನ ಕರ್ನಾಟಕದ ತಂದು ಬೋಸುಡಿ ಮಗನ ಹುಡುಕ್ಯಾಡತ್ತೀನ
ಅವ ರಾಮ್ಯ ಕುಮ್ಯ.
ನಾ.
ಇಲ್ಲಲ್ಲಪ್ಪ ಇದು ಮತ್ತಿದು ಅಂತ. ಅವ್ವ, ಅವ್ವ, ಅವ್ವ.
ಯಾಕೆ ಸೇರ್ತೀವೋ ನಿನ್ನ ಒಯ್ದೊಂದು
ಇನ್ನೊಂದು ಪವಾಡ ಇದೆ ಕಣೋ.
ನೋಡ, ಮತ್ತೇನ್ ಮಾಡ್ತಾಳೆ?
ಏ ಇಲ್ಲ ಕಣೋ, ಇಲ್ಲ ನೋಡಿಗ,
ಏನು
ನಿನ್ನ ಮನೆಯಲ್ಲಿ ಲಕ್ಷ್ಮಿ ವಾ ಅಂತ ಒದರ್ತಿದ್ದಾಳೆ.
ಒದರ್ತಾಳೆ? ಕಿಸ್ದಾಗ 1 ರೂಪಾಯಿ ಇಲ್ಲ ವಾ ಅಂತ ಒದರ್ತಾಳ ಆಕೆ.
ತುಂಬುತ್ತದೆ ಕಣೋ, ತುಂಬುತ್ತದೆ,
ಅಯ್ಯೋ ಸಾಲ ರೀ ಪಂಡಿತ್ರ,
ತುಂಬತೈತಿ.
ಎಲ್ಲ ಮುಟ್ಟುತ್ತಾ
ಏನು ಮುಡ್ತತೋ ಏನ್ ಸುದ್ದಿ.
ಮಕ್ಕಳು ಕಣೋ.
ಏಯಪ್ಪ ಮಕ್ಕಳು ನೋಡ್ರಿಪ್ಪ, ಇವ್ ನವನ 3 ವರ್ಷ ಆತು ಗೊಡ್ಡ ಬಿದ್ದಿವ್ ನವನಿದು. ಒಂದು ಹಂದಿ ಮರಿನೂ ಹಡಿವಲ್ತೀವ್ ನವನ. ನೋಡ್ರಿ ನೋಡ್ರಿ ಮಕ್ಕಳು ಏಟ್ ನೋಡ್ರಿ, ನನಗೆ ಹುಟ್ಟ ವೇಸು ಮಂದಿಗೆ ಹುಟ್ಟ ವೇಸು ನೋಡ್ರಿ.
ಬಾ
ತಡಿ ತಡಿ ಅವಿ ಅವಿ ಬಡಿಬೇಡ ಅವಿ, ನಿಮ್ ಪಗಾರ ಕೊಡ್ಲಿಲ್ಲ ಅಂದ್ರೆ ಹಂಗ ಹೋಗ್ತೀನಿ ನಾನು. ನೀ ಬಡಿ ಬಡಿ ಈಗ. ತಡಿ, ಒಂದ್ ನಿಮಿಷ ತಡಿ. ಯಾಕೆ ಅಳ್ತಿ? ನನಗೂ ಏ ಏ ಯಾಕೋ?
ಏನದು? ಪಾಪ ಕಿಮ್ಮತ್ತಿಲ್ಲೇನೋ?
ಹಂಗನ ಹಂಗನ ಏನು
ಹೆಣ್ಮಕ್ಳು
ಇಲ್ಲ, ಇವನ್ ತಿಂಡಿನ ಭಾಳ ಆಗೈತಿ ಒಂದು. ಹುಷಾರ, 60 ಕಿಲೋಮೀಟರ್ ನನ್ನ ಜೊತೆಗೆ ಇರ್ತಿ ಈಗ.
ಯವ್ವ
ಅವಿ ತಪ್ಪು ತಿಳ್ಕೊಬೇಡ,
ಏನು ತಿಳ್ಕೊಂಡಿ ನನ್ನ? ನನಗ್ ಹುಟ್ಟವೆಷ್ಟು ಮಂದಿ ಹುಟ್ಟವ ಬಿಡು.
ಅದ್ರಾಗೂ ಅರ್ಥ ಐತಿ.
ಹೆಂಗಪ್ಪ ಅರ್ಥ?
ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಅದ ಹೆಂಗ?
ಅದ ಹೆಂಗಲೇ
ನನಗೊಟ್ಟವಪ್ಪ ಅಂದ್ರೆ ಗಂಡ್ಮಕ್ಳು, ಮಂದಿಗೆ ಹುಟ್ಟವಪ್ಪ ಅಂದ್ರೆ ಹೆಣ್ಮಕ್ಳು.
ಹೆಂಗಲೇ ಅದು?
ಏ ಹೆಂಗ ಅರ್ಥ ಮಾಡ್ಕೋತೀರಿ ನೀವು? ನಮ್ಮ ಮನೆಯಲ್ಲಿ ಹುಟ್ಟಿ ಮಂದಿ ಮನಿ ಬೆಳಗಾಕ್ ಹೋಗಾರಲ್ಲ ಹೆಣ್ಮಕ್ಳು, ಅವು ಮಂದಿಗೆ ಹುಟ್ಟಿದಂಗ. ನಮ್ಮ ಮನೆಯಲ್ಲಿ ಹುಟ್ಟಿ ನಾಳೆ ನಾವು ಸತ್ತಾಗ ನಮ್ಮ ಬಾಯಾಗ ನೀರ್ ಹಾಕ್ತಾರಲ್ಲ ಗಂಡ್ಮಕ್ಳು, ಅವು ನಮಗ್ ಹುಟ್ಟಿದಂಗ. ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಹಂಗ ಏನು ತಲಿಯೋ ನಿನ್ನ ತಲಿ.
ನೀವೇನು ಸುಮ್ ಸುಮ್ಮನೆ ಬಿಡ್ಯಾಕ್ ಬರ್ತೀರಪ್ಪ ನೀವು.
ನೋಡ್ರಿ ಪಂಡಿತ್ರ, ಎಷ್ಟು ಶಾಣೆ ಅದಾನ ನನ್ನ ಗಂಡ.
ಏ ಈ ತಲಿ ಇಲ್ಲಿ ಇರಬಾರ್ದಿತ್ತಿದು.
ಏ ಮೊನ್ನೆ ಅಮೇರಿಕಾದವ್ರು ಕೇಳಿದ್ರು 70 ಲಕ್ಷಕ್ಕೆ ರೇಟ್ ಬರ್ಲಿ ಅಂತ ಕುಂತೆ.
ಎಷ್ಟಕ್ಕ ಕೊಡ್ಬೇಕಿಲ್ಲ?
ಆಸ್ಟ್ರೇಲಿಯಾದವ್ರು ಕೇಳಿದ್ರು
ಎಷ್ಟಕ್ಕ
80 ಲಕ್ಷಕ್ಕೆ ರೇಟ್ ಬರ್ಲಿ ಅಂತ ಕುಂತೆ.
ಕೊಡ್ಬೇಕಿಲ್ಲ?
ಇದ ಊರಾಗ ಕೇಳಾಕತ್ತಾರ ಪುಗ್ಸಟ್ಟೆ.
ಎಷ್ಟಕ್ಕ? ನಿನ್ನ ತಲೆಯ ಬೆಲೆ ಅವ್ರಿಗೆ ಎಷ್ಟ ಗೊತ್ತಾಗೈತೆ ನೋಡ್ಲಿ, ಮತ್ತೊಬ್ರಿಗೆ ಗೊತ್ತಾಗಿಲ್ಲ ಅದು.
ಅರ್ಥ ಆತಿಲ್ರಿ ಪಂಡಿತ್ರ, ಅರ್ಥ ಆತಿಲ್ರಿ. ನೀವು ಬಂದ 5 ನಿಮಿಷಕ್ಕ ನಿಮ್ಮ ತಲೆ ಇಷ್ಟು ತಿಂದಿವ, ಇನ್ನು ಇಂಥವನ ಜೊತೆ ನಾ ಹೆಂಗ ಬಾಳ ಮಾಡ್ತೇನ್ರಿ ಪಂಡಿತ್ರ?
ಕತ್ತಲ್ದಾಗ ಒಯ್ದು ಬಿಡಕಿನಲ್ಲಿ. ಇಲ್ಲೇ ಬಾಜು ಕಬ್ಬಿನ ಪಡ ಐತಿ, ಜಿಗದ್ ಬಿಡ್ರಿ ಹಂಗ. ಈಗೇನು ಸ್ವಾಗಿ ನಡಂಗಿಲ್ಲ ಓರಿ. ಆ ನಾನಾ ಆಕಿನ ತೆಕ್ಕಿ ಬಿಡಲ್ಲ, ನೀ ಹಕ್ಕಿ ತಿಕ್ಕಾಕತ್ತಿ ಏನಾಕಿನ?
ಹೆಣ್ಣು ಮಕ್ಕಳ ಅಳಕತ್ರ ತಡ್ಕೊಳಕ್ಕಾಗಲ್ಲ ನನಗ.
ಮಂದಿ ಹಂಡ್ರ ಅಳಾಕತ್ತಿ ನಿಮಗ್ ಸಾಕಾಕತ್ತಿ ನಿನಗ.
ಏನು ಸಂಶಯ ಪ್ರಾಣಿ ಐತಮ್ಮ ಇದು.
ನೋಡ್ರಿ ಪಂಡಿತ್ರ, ಓರಿ
ಬಂಗಾರು, ನೀ ನದಿ ಅಂತ ಗಟ್ಟಿ ಅದಿ ಇವನ್ ಜೋಡಿ.
ಇಲ್ಲಾಂದ್ರ
ನೀ ಆಗಿದ್ದೆ ಅಂದ್ರ
ಅಕಸ್ಮಾತ ಏ ಸುಮ್ಮನಿಂದ್ರಲೇ ಪಿಂಡ್ರಿಕೆ, ನಿನ್ನ ಜಾಗದಾಗ ನಾ ಇದ್ನಿ ಅಂದ್ರ ಆ ತಾಳಿ ಹರಿದು ಕೊಟ್ಟು 3 ತಿಂಗಳಾಕಿತ್ತು.
ಇಲ್ಲಾಂದ್ರ
ಇರಬಾರ್ದು ಬಂಗಾರು, ತಾಳಿ ಹರಿದು ಕೊಟ್ಟು ಬಿಡು, ಓಡೋಗಿ ಬಿಡು, ಓಡೋಗು.
ಬರ್ತಾನ, ಹೋಗಿ ಬಿಡು, ಹೋಗು.
ನಾ
ನಾ ಕೊಡಂಗಿಲ್ರಿ, ಬಂಗಾರದ ಐತಿ, ಇದನ್ನ ಕೊಟ್ಟು ಓಡೋಗಂಗಿಲ್ಲ.
ಸಾಧ್ಯನೇ ಇಲ್ಲ ಕೊಡಾಕ.
ಹಂಗ ಓಡೋಗಂದ್ರ ಓಡೋಕಿನ್ ಬೇಕಂತ.
ಅಕ್ಕ
ಅಲ್ಲಿ ಮತ್ತೆ ಇದನ್ನ ಹೊರಗೆ
ಚಂದ ಬೆಂಕಿ ಹಸ್ತೆಪ್ಪ ಯಪ್ಪ. ಅವನು
ಪಂಡಿತ್ರ, ಇಂಥವನ್ ಜೊತೆ ನಾ ಜೀವನ ಕಳ್ಸೋದು ಬಾಳ ಕಷ್ಟ ಬಿಟ್ಟೈತ್ರಿ. ಬದುಕಬಾರ್ದ್ರಿ ಪಂಡಿತ್ರ, ನಾನು ಬದುಕ್ ಬಾ.
ಬದುಕಲ್ಲ. ಏ ಸತ್ತು ಬಿಡ್ಲಿ.
ಯಾಕ್ರೆ ಗುಂಡ್ಯಾ ನಡು ರಸ್ತೆ ಮೇಲೆ ನಿಂತ್ಕೊಂಡು ಮಾಡ್ಕೊಂಡು ಹೆಂಡತಿಗೆ ಸತ್ತು ಬಿಡು.
ಏನ? ಏ ಏ ಸಾಯ್ಲೇ ಪಾತಿ ಸಾಯಿ.
ಲೇ ನಿಮ್ಮ ಮೌನ ಯಬಗ ನಾಯಕ್ ಸಾಯಿಲೆ, ನೀ ಸಾಯಿ, ನೀ ಸಾಯಿ, ನೀ ಸಾಯಿ.
ಏ ಸಾಯಿ, ನೀ ಸಾಯಿ, ನಾವಿಬ್ರು ಬೇಡ, ನೀವು ಖಾಲಿ ಇದ್ರನ
ಏ ಬಾಳ ಖಾಲಿ ಅದ ನೋಡಿ ಈಗ.
ಸತ್ತು ಬಿಡ್ರಿ.
ಮಾನಗೇಡೆ, ಅವ್ರ್ಯಾಕ ಸಾಯ್ಬೇಕು, ಅವ್ರ್ಯಾಕ ಸಾಯ್ಬೇಕು? ಅವ್ರಿನ್ನೂ 4 ಮಂದಿಗೆ ಬೇಕಾಗ್ಯಾರ.
ಯವ್ವ ಬರೀ ನಾಲ್ಕ ಮಂದಿಗೆ, ಇನ್ನಿಬ್ಬರಿಗೆ ಬೇಡ.
ಹಾ ಸಾಕ. ಯಾರು
ಮುಂದೆ ಬೆಂಕಿ ಹಿಡ್ಕೊಳಕ, ಹಿಂದೆ ಹೊಯ್ಕೊಳಕ.
ಲೇ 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 ನಿಮ್ಮ ಅವನು ಕೌಸ್ಗ. ಅವಾಗ ನಾ ಖಾಲಿ ಇದ್ದಾಗ ಸಾಯ್ತಿರ್ತೀನಲ್ಲ, ನಿನಗೆ ಫೋನ್ ಮಾಡ್ತೀನಿ ಬಾ.
ನೀವು ಸತ್ತಾಗ ನನಗೆ ಹೇಳ್ರಿ, ಅಟೊಂಬ ಬಿಟ್ಟು ಡಮ್ ಅನಿಸ್ತೀನಿ ನಾ.
ಹಾ ಏನು ಅಂದ್ರೆ ಮಣ್ಣಾಗ ಹೋಗ್ಯಂಗಿಲ್ಲ ನಾನು, ಪುಡಿ ಪುಡಿ. ಹಾ ಹೌದು.
ಪಂಡಿತ್ರ ನಡು ರಸ್ತೆ ಮೇಲೆ ಬಗೆಹರಂಗಿಲ್ಲ. ಮತ್ತ ನಿಮಗ ಪುರ್ಸತ್ತೈತಿ ಯಾಕೆ ಮಾಡ್ತೀವೋ ಯಪ್ಪ?
ಏನು ಕಚ್ಚು ಸಡ್ಲೈತಪ್ಪ ನಿಂದು.
ಪುರ್ಸತ್ ಕೇಳಕತ್ತಾಳೆ.
ಏ ನಿನ್ನ ಸಲುವಾಗಿ 24 ತಾಸು ಪುರುಸೊತ್ತಿಗೆ ಅವ ಬಂದ ಬಿಡ್ತಾನೆ ಹಿಂಗ. ಏನಾದ್ ಮುಂದೆ ಇಟ್ಕೊಂಡು ಏನ್ ಮಾಡ್ತಾನೆ ಏನವ.
ಚುಚ್ಚಪ್ ಮಾಡಿಸಿದ್ಯಾ? ಇಂಥವು ಇರ್ತಾವಲ್ಲ ನಿನಗದ್ಲ. ಏ ನನಗತ್ತೆ ಹೊಟ್ಟಿಲ್ಲ ಅಂತ ಹೊಟ್ಟೆ ಕಿಚ್ಚಿಲ್ಲ ಏ ನನಗ.
ಅದು ಬರುದ ಬೇಡ ನನಗ.
ಇಟ್ಕೋ ಮಗನ, ಹಿಂದಿಲ್ಲ ನಾಳೆ ಬರ್ತದ ನಿನಗ.
ಮತ್ತೆ ಡಬ್ಬಿದ್ರೆ ಬರೀ ತಿರುಗ್ಬೇಕು ನಾ ಅಲ್ಲೇ ಗಿರ್ರ.
ಮಗನ ಇದ್ರಲಿಂತ್ರ ನಾನು ನಡೀತೀನಿ.
ಬರ್ತೀನಿ.
ಮನಿಗೆ ಬರ್ಬೇಕಂತ ನೋಡು.
ಈಗ ಬಂದ್ಯಾ ಬಂದ್ಯಾ ಈಗ ಬಂದ್ಯಾ, ನಡಿ ನಡಿ.
ಈಗಲ್ಲ ಈಗಲ್ಲ ಈಗಲ್ಲ, ಸಾಯಂಕಾಲ.
ಓ ಗೋಧೂಳಿ ಸಮಯದಲ್ಲಿ
ಅಂದ್ರ
ಗೋಧೂಳಿ ಗೊತ್ತಿಲ್ಲ, ದನಗಳು ಮೇದು ಮನಿಗೆ ಹೊಂಟಿರ್ತಾವ, ಹಿಂದ ಬೊಗಸಿ ಹಿಡ್ಕೊಂಡ್ ಬರ್ತಾರ.
ಹೌದು. ಇಲ್ಲಿ ಹಂಗ ನೆಕ್ಕೊಂತ ಬರ್ತೀನಿ ಅಂತ ಹೇಳೋದು.
ಅದ ನಿಮ್ಮ ಅನುಕೂಲ ಅದು.
ಅನ್ನಂಗ ಹೊಟ್ಟಿಗೆ ಅಂತ ತಿಂತೀರ?
ರೈಸ್ ರೈಸ್ ಏನಿಲ್ಲ, ತಿಳಿಸ್ಲಾರ್ದ ತಗೊಂಬಂದಿನಿ ಇದನ್ನ.
ಗೊತ್ತಿರ್ಲಿಲ್ಲ ನೋಡಪ್ಪ ನಮಗ. ಚಲೋ ಹೇಳ್ದೆ ಅಪ್ಪ ನೀ ಒಬ್ಬನ.
ಏನದು ಕೇಳೋ ಪದ್ಧತಿ?
ಮತ್ತ
ಅಲ್ಲ ಏನ್ ತಿಂತೀರಿ ಹೇಳ್ರಿ ನೀವು ಮತ್ತ? ಅಲ್ಲ ಕಣಕಿ ಪಣಕಿ ಏನ್?
ಅಂದ್ರೆ ಹಂಗಿರಂಗಿಲ್ಲ ಅದು, ಸೂಕ್ಷ್ಮಿಯಾಗಿ ಕೇಳಬೇಕು. ಹೊಟ್ಟೆಗೆ ಏನು ಸೇವಿಸ್ತೀರಿ?
ಹಾ ಹಿಂಗ ನೋಡ್ರಿ, ನೀವು ಊಟಕ್ಕ ಏನ್ ತಗೋತೀರಿ?
ಹಾ ಹಿಂಗೆ ಕೇಳ್ರಿ. ನಾ ನೋಡ್ರಿ, ನಾ ತಿನ್ನೋದು ಹಲ್ಲಿಗೆ ಬ್ಯಾನ್ ಆಗಿರ್ಬಾರ್ದು, ಗಂಟ್ಲಿಗೆ ತ್ರಾಸ ಆಗಿರ್ಬಾರ್ದು.
ಹಾ ಹೇಳ ಅಂದ್ರ
ಸಳಕ್ಕನ ಹಾಕೊಂಡ್ರೆ ಫಳಕ್ಕನ ಇಳಿಬೇಕದು,
ಓ ಪೈಪಿಗೆಲ್ಲೂ ತ್ರಾಸ ಆಗಬಾರ್ದು.
ಸರ್ಕ್ಯುಲೇಷನ್ ಕ್ಲಿಯರ್ ಇರ್ಬೇಕು.
ಓ ಹಿಂಗ ಒಟ್ಟು ಅಳಕಂದ.
ಹಾ ನಾಳೆ ಬರ್ತೀನಿ ನಿಮ್ಮ ಮನೆಗೆ. ನಾಳೆ ಉಪವಾಸ ಏನು ತಿನ್ನಂಗಿಲ್ಲ.
ಅಯ್ಯ ಉಪವಾಸ ಅಂತ ಬಿಡ, ಏನು ತಿನ್ನಂಗಿಲ್ಲ ಪಾಪ, ಹೋಲಿ ಬಿಡಪ್ಪ.
ಅದು ಒಂದ ಹೊತ್ತು ಏಕಾದಶಿ ಇರ್ತದಲ್ಲ.
ಅದಕ್ಕೆ ಏಕಾದಶಿ
ಹಾ ಅಂದ್ರೆ ಒಂದು ದ್ವಾಸಿ
ಹಾ ಇಲ್ಲ, ಸಿಂಪಲ್ ಆಗಿ ಮಾಡ್ರಿ.
ಒಂದ ದೋಸೆ ಮಾಡ್ಲ್ರೆ ಅಂದ್ರ
ಎಷ್ಟು?
ಏನಿಲ್ಲ, ಒಂದು ಈಟೆ ಇಟ್ಟು ಉಪ್ಪಿಟ್ಟು ಮಾಡ್ರಿ.
ಏಕಾದಶಿನಾ ಇದು?
ಹೌದಮ್ಮ, ಒಪ್ಪತ್ತನ.
ಒಂದ್ ಹೊತ್ತ ಇದು?
ಹಾ, ಒಂದ ಹೊತ್ತಿಗಿದು.
ಅಲ್ಲಿ ಮಠದಾಗ ಪಲಾವ್ ಡಬ್ರಿ ಇಷ್ಟ ಐತದ.
ನೋಡ್ ಬಂದೆ.
ನಾ ತಿಂದು ಬಂದೆ ಈಗ ಹೋಗಿ.
ನನಗ್ ಮಕ್ಕಳ ಸತ್ತ ನೀವು ಪುಣ್ಯವಂತರು ನೋಡ್ಲೆ, ಸಂಪಿರ್ತೀರಿ.
ಹಾ,
ಈಟ ಈಟ ಉಪ್ಪಿಟ್ಟು, ಅದ್ರ ಜೊತೆಗೆ ಒಂದು ಈಟ ಇಟ್ಟು ಸಿರಾ ಮಾಡ್ರಿ.
ಇಷ್ಟೇ. ಮತ್ತ ಇಷ್ಟೇ.
ಈಟ ಈಟ ಮತ್ತೇನಿಲ್ಲ. ಹಾ, ಆಮೇಲೆ ಇದನ್ನ ನೀವು ಒಳ್ಳೆಣ್ಣೆ ಹಾಕಿದ್ರೆ ನಾವು ಉಪ್ಪಿಟ್ಟು ಸಿರಾ ಮುಟ್ಟಂಗಿಲ್ಲ.
ನಾವು ಒಳ್ಳೆಣ್ಣೆ ಮಾಡಂಗಿಲ್ರಿ, ನಾವೇನಾದ್ರು ಅದು ಶೇಂಗಾ ಎಣ್ಣೆ.
ಒಳ್ಳೆಣ್ಣೆ ಹಾಕಂಗಿಲ್ಲ. ಏ ಬೇಡ ಬೇಡ ಬೇಡ, ನಮಗೆ ಇದಕ್ಕೇನಿದ್ರು CRB ತುಪ್ಪನೇ ಬೇಕು.
ಶೇಂಗಾ ಎಣ್ಣೆ
CRB
ಹ್ಞೂ
ಯಾ CRB ಮರೆ?
ನಾವು GRB ಕೇಳಿವಿ, CRB ಅಂತಿದ್.
GRB ಏನು?
ಹಾಂ, ಅದೇ.
ಕಂಡಿಲ್ಲಿದು ಯಾವುದೋ ಉಡ್ದು ತುಪ್ಪದ ತಿಂದೈತಿದು.
ಕಂಡಿಲ್ಲ ಅಂತೆ.
ಹ್ಞೂ ಅಪ್ಪ, ನಾ ತುಪ್ಪ ಕೇಳಿನಂತ ಹುಯ್ಯಿ ಅಂತ ತೊಂಬಂದು ಮಾಡಬೇಡ್ರಪ್ಪ.
ತಿಂದಿ ಹಿರಿಯ. ಮತ್ತೆ ಎಷ್ಟ್ ತರಲ್ರಿ?
ಅಷ್ಟೇ ಒಂದು 2 ಲೀಟ್ರ್ ಅಷ್ಟೇ ತುಪ್ಪ ಹಾಕ್ರಿ. ಸಿಂಪಲ್ ಆಗಿ ಎಲ್ಲ ಸಿಂಪಲ್ ಇರ್ಬೇಕು ನನಗೆ. ಆಮೇಲೆ ದ್ರಾಕ್ಷಿ ಒಳಗೆ ಗೋಡಂಬಿ ದ್ರಾಕ್ಷಿ ಕಾಣ್ಬೇಕು ನನಗೆ. ಹಂಗಂತೇಳಿ ನೀವು ಕೆಜಿ ಗಟ್ಲೆ ತೊಗೊಂಬಂದು ಹಾಕ್ಬೇಡ್ರಿ. ಏನಿಲ್ಲ, ಒಂದು ಇಟಿ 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 ಗೋಡಂಬಿ,
ಅದು ಕೆಜಿ ಅಲ್ಲ.
ಅಲ್ಲ ಅಲ್ಲ, ಒಂದು ಇಟಿ ಇಟಿ ದ್ರಾಕ್ಷಿ ಹಾಕಿಬಿಡ್ರಿ ಅಷ್ಟೇ ಸಾಕು.
ಹಿರಿಯ ನಮ್ಮ ಮನೆ ಮೇಲೆ ನೆಗ್ಲು ಹಾಕ್ತಾನ.
ಹಾಂ.
ಅದಕ್ಕೆ ನಮ್ಮ ಮನೆ ಅದ ನಾವ.
ಆಮೇಲೆ ನನಗೆ ಸ್ವೀಟ್ನಲ್ಲಿ ಬಾಳೆಹಣ್ಣಿ ಸೀಕರಣೆ ಅಂದ್ರೆ ಭಾಳ ಇಷ್ಟ.
ಏಯಪ್ಪ, ಇದೆಲ್ಲ ಭಾಳ ರಗಡ್ ರಾಮಾಯಣ ಅಂತ ಹೆಂಗ್ ಮಾಡ್ಲಿನ?
ಏ ಸರಳ ಐತದ.
ಹೆಂಗ್ ಸರಳ ಇರ್ತತೆ?
ಏ ಒಂದ್ ಕೆಲಸ ಮಾಡವಿ, ಒಂದು 5 ಕೆಜಿ ರವಾ ತೊಗೊಂಬರ್ತೀನಿ, ಅದನ್ನ ಅರ್ಧ ಅರ್ಧ ಭಾಗ ಮಾಡು.
ಹಾ ಹಾ
2.5 ಕೆಜಿ ರವಾನ ಆ ತುಪ್ಪದಾಗ ಹುರಿಬೇಕಂತ.
ಹಾ ಯಾವುದು?
GRB ತುಪ್ಪ.
ಹಾಂ, CRB. ಹ್ಞೂ
ಅದೇ CRB ತುಪ್ಪದಾಗ ಹುರಿದು ದ್ರಾಕ್ಷಿ, ಗೋಡಂಬಿ, ಕೇರ್ಬೀಜ ಓಟು ತಿಂದು ನೀರು ಸ್ವಲ್ಪ ಜಾಸ್ತಿ ಕುಡಿದು ಮಕ್ಕೊಂಬಿಡು.
ಹಾ ನಾ ಯಾಕೋ?
ಬೆಳಿಗ್ಗೆ ಎದ್ದು ಕೂಡ ಶಿರಾ ಮಾಡಕ್ಕೆ ನೀನ ಅಳಕಾಬಕ ನಿನಗೆ ಹೇಳ್ತೀನಿ ನೋಡ. ಉಪ್ಪಿಟ್ಟು ಅಳಕಾಬಕನ? ಹ್ಞೂ, ಗಂಟ್ಲಕ್ ತ್ರಾಸ ಆಗಬಾರ್ದಲ್ಲ, ಮತ್ತು ಪೈಪ್ ಎಲ್ಲರ ಸ್ಟ್ರಕ್ ಆದ್ರ. 2.5 ಕೆಜಿ ರವಾನ ಎಣ್ಣೆಗ ಹುರಿದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರ್ಬೇಕು, ಕೊತ್ತಂಬರಿ ಓಟು ತಿಂದು ನೀರು ಬಕೆಟ್ ಗಟ್ಲೆ ಕುಡು. ಇಲ್ಲಾಂದ್ರೆ ಅಲ್ಲಿ ಟ್ಯಾಂಕರ್ ನಿಂದ್ರಿಸ್ಯಾರ, ಆ ಟ್ಯಾಂಕರ್ಗೆ ಬಾಯಿ ಹಾಕ್ಬಿಡು. ಆ ಟ್ಯಾಂಕರ್ ಎಲ್ಲ ಖಾಲಿ ಆಗತ್ತ, ಓಟು ನೀರು ಹೊಟ್ಟೆಗಿರ್ತೈತಿ.
ನಾ ಯಾಕೋ?
ಬೆಳಿಗ್ಗೆ ಎದ್ದು ಕೂಡ ಉಪ್ಪಿಟ್ಟು ಮಾಡಕ್ಕೆ ನೀನ. ಆಮೇಲೆ ಬಾಳೆಹಣ್ಣು ಶೀಕರಣಿ, ಇದು ಸ್ಪೆಷಲ್ ಆಗ್ಬೇಕಲ್ಲ. ಈಗ 5 ಡಜನ್ ಬಾಳೆಹಣ್ಣು ತರ್ತೀನಿ, ಅದನ್ನ ಜಿಣುಗ ತಿನ್ಬೇಡ, ಮತ್ತೆ ಹಿಟ್ಟಿಟ್ಟಿಟ್ಟಿಟ್ಟಾಕೈತಿ. ಅದನ್ನ ಔಡ ಬೋಡ ಔಡ ಬೋಡ ಔಡ ಬೋಡ ಔಡ ಬೋಡ ತಿನ್ಬೇಕು. ಒಂದ್ರ ಕಾಯಿನ್ ಕಂಡಂಗಾಗಿರ್ಬೇಕದು. ತೊಳೆಪಿ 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 ತಿಂದು ಒಂದು 2 ಲೀಟರ್ ಹಾಲು ಕುಡಿದು ಉಲ್ಟಾ ಮಕ್ಕೋ.
ನಾ ಯಾಕೋ?
ಬೆಳಗ್ಗೆದ್ದು ಕೂಡ ಶೇಖರಣೆ ಮಾಡಕ್ಕೆ ನೀನ. ಅವಿ ಪರಾತದಾಗ ಇಳಿಸ್ಬಿಡು. ಇವ ಹಂಗ ಬಂದವನ ಸೊಡ್ರಗ್ ಸೊಡ್ರಗ್ ಸೊಡ್ರಗನ.
ಏನಾಗಲ್ಲ, ಹಿಂಗ ಬರ್ತೈತ್ ನೋಡು ಶೀಕರಣೆ ಬೇಕಾರ.
ತಿನ್ನೋದ್ ಸಮೇತ ತಿನ್ಲಾರ್ದಂಗ ಮಾಡಿಟ್ರಿ ಅಲ್ವ
ಏ ಇಟ್ಟಿಟ್ ಇಟ್ಟಿಟ್ ಯಾಕೆ ಇಟ್ಟಿಟ್ ಆಕೈತೆ ಅದು?
ಯಪ್ಪ. ಈಟಲ್ಲ, ಈಟಾದ್ರೂ ನಾವು ಅಲ್ಲೇ
ಈಟರ
ಏ ವಾಸನಿನ ಬ್ಯಾಡ್ ನನಗದ್ರದ್ದು.
ನೋಡು ಏನ್ ಮಾಡ್ತಿ.
ಯಪ್ಪ ಏನೂ ತಿನ್ನಂಗಿಲ್ಲ, ಒಂದು ಗ್ಲಾಸ್ ನೀರು ಸಾಕು ನನಗೆ.
ಹಾ, ನೀರ ಒಂದ್ ಕೆಲಸ ಮಾಡು, ರಾತ್ರಿ ಸಿಹಿ ನೀರು ಕುಡಿ, ಬೆಳಿಗ್ಗೆ ಫಿಲ್ಟರ್ ನೀರು ಬರ್ತಾವು.
ಹೇ ನಿಮ್ಮ ಅವನು ಪಿಂಡ್ರಿ ಮಗನ, ಅದನ್ನು ಕುಡ್ಸಾಕ್ ನಿಂತ್ಯಾ? ನೀರು ಕುಡಿಲಾರ್ದಂಗ ಮಾಡಿದ್ಯಾ? ಅಬಾಬಾ ಒಲ್ಲೆ ಒಲ್ಲೆನ, ಬರೀ ಹೌದ್ ಮ್ಯಾಗಿರ್ತೀನ.
ಒಂದ್ 5 ಕೆಜಿ ಶೇಂಗಾ ತಿಂದ್ಬಿಡು.
ಏ ನಾವು
ದಡಲ್ಲ ದುಡ್ಡಲ್ಲ ದಡಲ್ಲ ದುಡ್ಡಲ್ಲ ಅಂತ.
ಮನೆಗೆ ಕಿಡಿಕೈತೆನವ, ಕಿಟಕಿಯಾಗ ಒದರ್ತೀನಿ, ಹೊರಗೆ ಕಟ್ಟಿ ಮ್ಯಾಗ ಬಂದು ಕುಂದ್ರು ಹಿಂಗೆ ನೋಡಿ ಹಿಂಗೆ ಓಡೋಗ್ಬಿಡ್ತೀನಿ. ಸಾಕಟ್ಟೆ
ಖಂಡಿತ್ರ ಹಂಗ ಮಾಡ್ತಿರ್ತ ತಗೋರಿ.
ಯವ್ವ
ಅದ್ರ ಮಾತು ನೀವು ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ನೀವು ಮನೆಗೆ ಬರ್ರಿ, ನಾ ಚಾಪೆ ಹಾಸ್ತೀನಿ, ನನ್ನ ಮುಂದೆ ನೀವು ಕುಂದಿರ್ರಿ,
ಒಲ್ಲೆ ದವಾಖಾನಿಗೆ ಅಡ್ಮಿಟ್ ಆಗ್ಬೇಕು ನಾ ಈಗ.
ನಿಮ್ಮ ಮುಂದೆ ನಾ ಕುಂದಿರ್ತೀನಿ, ನಾ ತೋರಿಸ್ತೀನಿ, ನೀವು ನೋಡ್ರಿ.
ಏನು ಕೈ ಅಂತ ಹೇಳ, ನಾ ತೋರಿಸ್ತೀನಿ, ನೋಡ್ತೀನಿ ಅಂದ್ರೆ ನಾ ಏನ್ ತಿಳ್ಕೊಳ್ಳಿ?
ಕೈಯೋ ನೀ ಏನಾರ ತಿಳ್ಕೊಳ, ಬರೀ ಸಂಶಯ ಆತಲ್ಲ ನೀನ್ ಹೆಣ ಎತ್ಲಿ. ಪಾಪ ಬಂಗಾರದಂತ ಮನುಷ್ಯರು, ಪಂಡಿತರು.
ಅವ್ವ ಹೌದವ್ವ, ನಾ ಬಂಗಾರನ ಎಲ್ಲಾರು ಸುಟ್ಟು ಕರಿ ಇದ್ಲಿ ಅಂತಾರಿ ಅವ್ವ, ನಾ ಬಂಗಾರನ.
ನೀವು ನಮ್ಮ ಮನೆಗೆ ಬರೋದು ಮಾತ್ರ ತಪ್ಪಿಸ್ಬೇಡ್ರೆ, ನಿಮ್ ಸಲುವಾಗಿ ಕಾಯ್ತಿರ್ತೀನಿ. ಸಿಟ್ಟ ಆಗ ಬ್ಯಾಡ ನೀ ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಗುಟ್ಟು ತಿಳಿದಂಗೈತಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ. ನೀವು ನಮ್ಮ ಮನೆಗೆ ಬಂದು ನಮ್ಮ ಆದರ ಆತಿಥ್ಯ ಸ್ವೀಕಾರ ಮಾಡ್ಕೊಂಡೇ ಹೋಗ್ಬೇಕು ಅಂತ
ಯವ್ವ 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 ಯವ್ವ.
ಸಾಯ್ತದ ಇದು ಪಕ್ಕ ಸಾಯ್ತದ ನನ್ ಕೈಯಾಗ.
ಬರ್ತಿರೋದಿಲ್ಲ, ತಪ್ಪಿಸ್ಬಾರ್ದು.
ಊರ್ ಮುಟ್ಟೋದು ವಜ್ಜೆ ಆತಿದು.
ಸಂಜೆ ಹೊತ್ನಾಗೆ ಒಂದೇ ಹಿತ್ಲಾಗೆ ನೀನೊಬ್ಬ ಬಾರೋ ರಾತ್ರಿ ಕತ್ತಾಗೆ, ಅಕ್ಕ ಪಕ್ಕದವರೆಲ್ಲ ನೋಡ್ತಾ ಇದ್ದಾರೆ, ನೀನೊಬ್ಬ ಬಾರೋ ರಾತ್ರಿ ಕತ್ತಾಗೆ, ನೀನೊಬ್ಬ ಬಾರೋ. ನಮ್ಮನೆ.
ತೈ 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 ಬಂಗಾರಿ ಸೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ. ಹುಯ್ಯೋ ಹುಯ್ಯೋ ಹುಯ್ಯೋ. ಪೇಂಡ್ರಿ ಮಗನ, ನಾ ಎಲ್ಲಿ ಅಕ್ಕಿನ ಕೈ ಆಡ್ಸಕತ್ತಾಳಂತ ಹುರುಪಿಗೆ ಎದ್ದಿದ್ನಿ, ಇವ ತೇಕಿ ಬಿಡದಾನ ಕೌಸ್ಗ.
ಯಪ್ಪ, ಈಕಿ ಇರಕಿ ನನಗೊಬ್ಬಕ್ಕೆ ಹೆಂಡ್ತಿ.
ಏನೋ ಊರಾಗೇನೋ 4 5 ಇರ್ತವೇನು.
ಏ ಮಾಡ್ಕೊಳ್ಳೋರು ಬಿಡ್ರಿ, ಅವ್ರವ್ರ ಕೆಪಾಸಿಟಿ ಮೇಲೆ ಮಾಡ್ಕೋತಾರ.
ಅದ ಮೂರು ಮೂರು ಮಾಡ್ಕೋತಾರ.
ಏ ಏ ಕೇಳ, ಏ ನಿನ್ನ ಹದ್ದಿನಂತ ಕಣ್ಣು ನನ್ನ ಹೆಂಡತಿ ಮೇಲೆ ಹಾಕ್ಬೇಡ.
ಏನ್ ಮಾತಾಡ್ತಿಲಿ? ನಾ ಬಂಗಾರನೇ ಬೇರೆ ಯಾರಂತ ತಿಳ್ಕೊಂಡಿ ನಾನು?
ಯಾರು
ಕಾಸ ಕಾಸ ನಿನ್ನ ಆಣಿ ಮಾಡಿ ಹೇಳ್ತೀನಿ, ನನ್ನ ಆಣಿ ಮಾಡಿ ಹೇಳ್ತೀನಿ, ನಾ ಮಕ್ಕನ ಮಗಳು ಅಂತ ತಿಳ್ಕೊಂಡಿನಿ.
ಎಲ್ಲಿ ಹೋದ್ರು ಅಲ್ಲೇ ಬರ್ತಾನ ಇವ. ಆತ್ ಬಿಡ, ನಿಮ್ಮ ಅಕ್ಕನ ಮಗಳಾದ್ರೇನು ನಮ್ಮ ಅಕ್ಕನ ಮಗಳಾದ್ರೇನು, ಒಂದ ಒಂದ ಒಂದ. ನಿಮ್ಮ ತಾಯಿ ಆದ್ರೇನು ನಮ್ಮ ತಾಯಿ ಆದ್ರೇನು, ಒಂದ ಒಂದ ಒಂದ. ನಿಮ್ಮ ಹೆಂಡತಿ ಆದ್ರೇನು ನಮ್ಮ ಹೆಂಡತಿ ಆದ್ರೇನು, ಒಂದ ಒಂದ ಒಂದ.
ಇದು ಬೇರೆ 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 ಬೇರೆ.
ಬ್ಯಾರೆ. ನಾ ನಿಶ್ಚಿಂತಿಂದ ಹೋಗ್ಲಿ,
ನಿಶ್ಚಿಂತೆ ಆಗ.
ನಾ ಕಾಳಜಿ ಬಿಟ್ಟು ಹೋಗ್ಲಿ, ನಿಮ್ಮನ್ನ ನಂಬಿನ್ನ ಹೇಳಿನಿ, ನಾ ಕರೆನ ಹೋಗ್ಲಿ.
ಹಾ, ಕಾಳಜಿ ಬಿಡು. ಏ ಹೋಗ ಪಿಂಡ್ರಿ ಮಗನ.
ಓಕೆನ ಹೋಗ ಭೋಸುಡಿಕೆ.
ಇವ ನನಗ ಬೈದು ಹೋದ್ನಲ್ಲ ಇವ. ಹೋಗ ಮಗನ ಹೋಗೋ ಗುಂಡ, ಇಂದಿಲ್ಲ ನಾಳೆ ನಿನ್ನ ಹೆಂಡತಿ ಮ್ಯಾಗ ನಾನು ಒಂದು ಕಣ್ಣು ಹಾಕಲಿಲ್ಲ, ನನ್ನ ಹೆಸರು ಮದನ ಕಾಮಾನಂದ ಪಂಡಿತನ ಅಲ್ಲ. ನರ ಸಡ್ಲಿದ್ದವ್ರು ನಗಬಾರ್ದು ಮಾರಾಯ.